ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ನಾಳೆ ಹುಣ್ಣಿಮೆ, ಬಹಳ ವಿಶೇಷವಾದಂತಹ ದೇವತಾರಾಧನೆಗಳನ್ನು ನಾವು ಮಾಡ್ತಕ್ಕಂತಹ ದಿವಸ. ನಮ್ಮ ಯಾಗಶಾಲೆಯಲ್ಲಿ ನಾಳೆ ವಿಭಿನ್ನವಾಗಿ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹವನ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮೀ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹವನ, ಹೀಗೆ ವಿಶೇಷವಾದಂತಹ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಹೀಗೆ ವಿಶೇಷವಾದಂತಹ ಹಲವಾರು ದೇವತಾರಾಧನೆಗಳನ್ನು ನಾಳೆ ದಿವಸ ಮಾಡ್ತಾ ಇದ್ದೇವೆ. ಈಗ ಕೊನೆಯ ಅವಕಾಶ, ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳೋರಿಗೆ ಇದು ಕೊನೆಯ ಅವಕಾಶ. ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಏನಿದೆ ಅದನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಅನ್ನುವಂತಹ ಕಾರ್ಯಕ್ರಮ ಆರಂಭವಾಗ್ಬಿಡುತ್ತೆ. ಈಗ ಯಾರ್ಯಾರು ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿದ್ದೀರೋ ನಿಮ್ಮೆಲ್ಲರ ಹೆಸರು ನಾನು Live ನಾಳೆ ಬೆಳಗ್ಗೆ ಕುಳಿತುಕೊಂಡು ಸಂಕಲ್ಪ ಮಾಡಲಿದ್ದೇನೆ. ಆದ್ದರಿಂದ ನಾಳೆ ಬೆಳಗ್ಗೆ ಹುಣ್ಣಿಮೆಯ ಪರ್ವಕಾಲದಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮದ ಒಂದು ಪೂಜೆಯಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂತ ಇದ್ದರೆ ಹಾಗೂ ಆ ತ್ರಿಶಕ್ತಿ ಉಂಗುರ ನಿಮಗೆ ಬೇಕಾದಲ್ಲಿ ಖಂಡಿತವಾಗಿ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾಳೆ ಬೆಳಗ್ಗೆ ನಾನು ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರು ಮಾಡ್ತೇನೆ. ಒಂದು ಅರ್ಧ ಗಂಟೆ ಒನ್ ಅವರ್ ಸಂಕಲ್ಪ ಸೇವೆ ಇರ್ತದೆ. ನೀಟಾಗಿ ಎಲ್ಲರ ಹೆಸರು ಸಂಕಲ್ಪ ಮಾಡಿ ನಿಮಗೆ ಸಂಕಲ್ಪವನ್ನು ಹೇಳಿ ಕೊಡ್ತೇನೆ. ನಾನು ಸಂಕಲ್ಪವನ್ನು ನಾನು ಹೇಳ್ಕೊಡ್ತೇನೆ. ನಾನು ಹೇಳ್ಕೊಟ್ಟಂತ ಹೇಳಿದ್ರೆ ಸಾಕು, ನೀವು ರಿಪೀಟ್ ಮಾಡಿಕೊಂಡ್ರೂ ಆಗುತ್ತೆ, ಕೇಳಿಸ್ಕೊಂಡ್ರೂ ಆಗತ್ತೆ. ಹಾಂ, ಆಮೇಲೆ ಹತ್ತೂವರೆಯಿಂದ ಆಚೆಗೆ ನಮ್ಮ ಹೋಮಗಳು ಪ್ರಾರಂಭವಾಗ್ಬಿಡುತ್ತೆ. ಈ ಗಣಪತಿ ಪೂಜೆ, ಪುಣ್ಯ ವಾಚನ, ಕಲಶಾರಾಧನೆ, ಯಂತ್ರಾರಾಧನೆ, ಆಶ್ಲೇಷ ಬಲಿಪೂಜೆ, ಹೋಮಗಳು ಎಲ್ಲ ಹತ್ತುವರೆಯಿಂದ ಆಚೆಗೆ ಆರಂಭವಾಗ್ತದೆ. ಅದು ಸಹ Live ಇರುತ್ತೆ. ಹೋಮಗಳೂ Live ಇರುತ್ತೆ, ಪೂಜೆ Live ಇರುತ್ತೆ, ಸಂಕಲ್ಪ Live ಇರುತ್ತೆ, ಲೈವಲ್ಲಿ ಮೆಸ ಸಂಕಲ್ಪ ಆಗುತ್ತೆ. ಹಾಗೂ ಈ ವಿಶೇಷ ತ್ರಿಶಕ್ತಿ ಉಂಗುರ ಹಾಗೂ ಎಲ್ಲ ಹೋಮಗಳ ಭಸ್ಮ ಹಾಗೂ ನಾಗಾರಾಧನೆಯ ಅರಿಶಿನ ಪ್ರಸಾದ ಇದೆಲ್ಲ ಸಹ ನಿಮಗೆ ಸ್ಪೀಡ್ ಪೋಸ್ಟ್ನಲ್ಲಿ ಕಳುಹಿಸಿಕೊಡ್ಲಾಗ್ತದೆ.
ಸಚಿನ್ ಎಥೆರಿಯಲ್ ಸುಪ್ರೀಂ ನಮಸ್ಕಾರ. ಉಮೇಶ್ ಪೂಜಾರಿ ಅವರೇ ನಮಸ್ಕಾರ. ಯಾರ್ಯಾರು ಈ ಒಂದು ಲೈವನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ನೀವು ಕಮೆಂಟ್ ಮಾಡಿ. ನಿಮ್ದೇನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನೋಡೋಣ. ನಿಮ್ಮ ಪ್ರಶ್ನೆಗಳು ಉತ್ತರಿಸುವಂಥದ್ದಾದರೆ ಖಂಡಿತವಾಗಿ ಉತ್ತರಿಸುವ. ಯಾವುದೇ ರೀತಿಯಾದಂತಹ ಪ್ರಶ್ನೆಗಳಿದ್ದರೆ ದಯವಿಟ್ಟು ಪ್ರಶ್ನೆಗಳನ್ನು ಕೇಳಬಹುದಾಗಿರ್ತದೆ. ಯಾರು ಡೌಟ್ಸ್ ಇದ್ದರೆ ಖಂಡಿತವಾಗಿ ಕೇಳಿ. ಏನು ಡೌಟ್ ಇದೆ ಅಂತ ಕೇಳಿ ನೋಡೋಣ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂದ್ರಾ ನಾಯಕ್ ಅವರೇ ನಮಸ್ಕಾರ. ನೋಡಿ, ಕಾರ್ತವೀರ್ಯಾರ್ಜುನ ಹೋಮದ ಒಂದು ಸ್ವಾಮಿ ಕಾಣ್ತಾ ಇದ್ದೀರಿ ನೀವು. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ತಾರೆ. ಕಾರ್ತವೀರ್ಯಾರ್ಜುನ ನಾಮ, ಆ ಹೆಸರಿನ ರಾಜ ಬಾಹು ಸಹಸ್ರವಾನ್, ಒಂದು ಸಾವಿರ ಕೈಗಳುಳ್ಳಂತಹ ಮಹಾರಾಜ ಅವನು ಕಾರ್ತವೀರ್ಯಾರ್ಜುನ ಅಂತ. ತಸ್ಯ ಸ್ಮರಣ ಮಾತ್ರೇಣ, ಅವನನ್ನು ಸ್ಮರಣಿಸ್ಕೊ ಅವನ ಸ್ಮರಣೆ ಮಾಡಿಕೊಂಡ್ರೆ ಸಾಕಂತೆ. ಏನಾಗತ್ತೆ ಅವನು ಸ್ಮರಣೆ ಮಾಡಿಕೊಂಡ್ರೆ? ಹೃತಂ, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದು, ಗುರುಗಳೇ ಕದ್ಬಿಟ್ರು, ಗುರುಗಳೇ ಇಲ್ಲೇ ಇಟ್ಕೊಂಡಿದ್ದೆ ಅಯ್ಯೋ ಅನ್ಕೊಂಡು ಅಳ್ತಿರಲ್ಲ, ಕದ್ಬಿಟ್ರು ಕದ್ಬಿಟ್ರು, ನಮ್ಮವರೇ ಕದ್ಬಿಟ್ರು, ಬೇರೆಯವ್ರು ಕದ್ಬಿಟ್ರು, ಯಾರೋ ಕದ್ಬಿಟ್ರು ಅಂತ ಬೇಜಾರು ಮಾಡ್ಕೊಂಡಿರ್ತೀರಲ್ಲ, ಹೃತಂ ಅದು, ಅಥವಾ ನಷ್ಟಂ ಹಾಳು ಮಾಡ್ಕೊಂಡಿದ್ದು, ಕಳ್ಕೊಂಡಿದ್ದು. ನೀವೆಲ್ಲೋ ಇಟ್ಟು ಮರ್ತು ಬಂದ್ರಿ, ಅಯ್ಯೋ ಬಸ್ ಹತ್ತದೆ ಗುರುಗಳೇ ಎಲ್ಲೋ ಬಿದ್ದೋಯ್ತು, ಕಳ್ಕೊಂಡೆ, ಮೊಬೈಲ್ ಕಳೆದೋಯ್ತು, ಉಂಗುರ ಕಳೆದೋಯ್ತು, ನೆಕ್ಲೆಸ್ ಕಳೆದೋಯ್ತು, ಆ ಡಾಕ್ಯುಮೆಂಟ್ಸ್ ಕಳೆದೋಯ್ತು, ಚೆಕ್ ಲೀಫ್ ಕಳೆದೋಯ್ತು ಅಂತ. ಹೀಗೆ ಕಳ್ಕೊಂಡಿದ್ದು ಅಥವಾ ನಷ್ಟಂ ಹಾಳು ಮಾಡ್ಕೊಂಡಿದ್ದು ಅಥವಾ ಹೃತಂ ಕದ್ಕೊಂಡು ಹೋಗಿದ್ದು ಲಭ್ಯತೆ, ಪುನಃ ನಿಮಗೆ ಲಭಿಸುತ್ತದೆ ಅಂತ. ಈ ಹಿಂದೆ ಹೋದ ವರ್ಷ ಹೋದ ವರ್ಷ ಇದೇ ಥರ ಇದೇ ಹೋಮ ಇದೇ ಪ್ರಸಾದವನ್ನು ಕೊಟ್ಟ ಕೊಟ್ಟ ನಂತರ ಅದ್ಭುತವಾದಂತಹ ರೆಸ್ಪಾನ್ಸ್. ಬಹಳಷ್ಟು ಜನ, ನೀವು ನಂಬ್ತಿರೋ ಬಿಡ್ತಿರೋ, ಬರೀ thanks ಹೇಳಲಿಕ್ಕೆ ಹುಡ್ಕೊಂಬಂದಿದ್ದು ಕೂಡ ಇತ್ತು. ಏ ಜ್ಯೋತಿಷ್ಯಕ್ಕೆಲ್ಲ ಗುರುಗಳೇ ಬರೀ ನಿಮಗೆ thanks ಹೇಳಕ್ಕೆ ಬಂದಿದ್ದೀನಿ ಅಂತ. ನಾನೇನೋ ಕನ್ಸಲ್ಟೇಷನ್ನು ಏನೋ ಕೇಳ್ತಾರೆ ಅಂತ ಕೂತ್ರೆ ಬರೀ ನಮಸ್ಕಾರ ಮಾಡ್ಕೊಂಡೊಂದು ಸೆಲ್ಫಿ ಫೋಟೋ ತಕ್ಕೊಂಡು ಹೋಗಿ ಬಂದಿದ್ರು. ಅದು ಎಲ್ಲಿ? ಮಂಗಳೂರಿಂದ ಟ್ರೈನ್ ಹತ್ತು ಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ.
ಸೊ ಈ ತರಹ ನಮಗೆ ಉತ್ತಮವಾದಂತಹ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಸಿಕ್ಕಿದೆ ಹೋದ ಸಲ ಮಾಡಿದಾಗ ಕೂಡ. ಆದ್ದರಿಂದ ಯಾರಾದರೂ ಅಧಿಕಾರವನ್ನು ಕಳ್ಕೊಂಡಿದ್ರೆ ಆ ಅಧಿಕಾರ ವಾಪಸ್ ಸಿಗಬೇಕು ಅಂತ ಹಲವಾರು ಜನಕ್ಕಿರ್ತದೆ. ಯಾರೋ ಬಹಳ ಕ್ಲೋಸ್ ಆಗಿರ್ತಕ್ಕಂಥ ವ್ಯಕ್ತಿ ಬಿಟ್ಟು ಹೋಗಿರ್ತಾರೆ, ಮತ್ತೆ ಪುನಃ ಅವರು ಬರಲಿ ಅನ್ನುವಂಥದ್ದೊಂದು ಆಸೆ ಇರ್ತದೆ. ಯಾರೋ ಒಂದು ಉದ್ಯೋಗ ಕಳ್ಕೊಂಡಿರ್ತಾರೆ, ಅದು ಸಿಗಲಿ ಮತ್ತೆ ಪುನಃ ಅನ್ನುವಂಥದ್ದು ಆಸೆ ಇರ್ತದೆ. ಯಾವುದೋ ವಸ್ತುವನ್ನು ಕಳ್ಕೊಂಡಿರ್ತಾರೆ, ಆ ವಸ್ತು ಮತ್ತೆ ಸಿಗಲಿ, ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡೋಣ ಅನ್ನುವಂಥದ್ದಿರ್ತದೆ. ಆದ್ದರಿಂದ ಪ್ರವೀಣ್ ಶೆಟ್ರೆ ನಮಸ್ಕಾರ. ಇಂದಿರಾ ಜೆ ಆರ್, ನಿಮ್ಮ ಪ್ರೋಗ್ರಾಮ್ ಚೆನ್ನಾಗಿ ಬರುತ್ತೆ ಗುರುಗಳೇ, ಧನ್ಯವಾದ ಅಮ್ಮ, ಧನ್ಯವಾದಗಳು, thank you thank you. Lakshmisha art ನಮಸ್ಕಾರ. ನನ್ನ ಮಗನನ್ನು ಸಿ ಎ ಓದಿಸಬಹುದಾ? ಪೂರ್ವಭಾದ್ರ ನಕ್ಷತ್ರ, ಕುಂಭರಾಶಿ. ನೋಡಮ್ಮ, ಮಕ್ಕಳನ್ನ ಸಿ ಎ ಓದಿಸೋದು ಅಂತಲ್ಲ, ಏನೇ ಓದಿಸೋದಾಗಿದ್ರೂ ಕೂಡ ಅದು ಜ್ಯೋತಿಷ್ಯ ರೀತಿಯ ನೀವು ನೋಡಿ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತೀರಿ ಅದೇ ರೀತಿಯಲ್ಲಿ ಅಂತಾದರೆ ಖಂಡಿತ ಅವರ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಬೇಕಾಗತ್ತಮ್ಮ. ಹೀಗೆ ಬರೀ ರಾಶಿ ನಕ್ಷತ್ರಗಳ ಮೇಲೆ ಹೇಳಬಾರ್ದು, ಅದು ಈ ಲೈವಲ್ಲೆಲ್ಲ ಹೇಳೋಕ್ಕಾಗೋದು ಇಲ್ಲ. ಒಂದು ಅರ್ಧ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಅವರ ಜಾತಕ ಪರಿಶೀಲನೆ ಮಾಡಬೇಕಾಗತ್ತೆ ವೈಯಕ್ತಿಕ. ನೀವು ಕನ್ಸಲ್ಟೇಷನ್ ತೊಗೊಂಡು ನೇರ ಭೇಟಿನೋ ಅಥವಾ ಫೋನ್ ಕನ್ಸಲ್ಟೇಷನ್ ತೊಗೊಂಡಾಗ ನೋಡಿ ಹೇಳ್ತೇನಮ್ಮ. ರವಿಚಂದ್ರಪ್ಪ ಅವರೇ ನಮಸ್ಕಾರ. ವಿಡಿಯೋವನ್ನು ದೇಶದ, ರಾಜ್ಯದ, ಪ್ರಪಂಚದ ಮೂಲೆ ಮೂಲೆಗಳೆಲ್ಲ ನೋಡ್ತಿರ್ತಾರೆ ಬೇರೆ ಬೇರೆ ಕಡೆಯಿಂದ. ಎಲ್ಲರಿಗೂ ಸಹ ನಮಸ್ಕಾರ, ಎಲ್ಲರಿಗೂ ಸಹ ಸ್ವಾಗತ. ನೀವು ನೋಡ್ತಾ ಇರ್ತಕ್ಕಂಥದ್ದು ನಾಳೆಯ ಹೋಮಗಳ ಸಿದ್ಧತೆ ಅಷ್ಟೇ. ನಾಳೆ ಬೆಳಗ್ಗೆ ಹೋಮಗಳಿರ್ತಕ್ಕಂಥದ್ದು. ಸೊ ಸಂಕಲ್ಪ ಸೇವೆಗೆ ಪೂಜೆಗೆ ಏನಾದ್ರು ಹೆಸರು ಕೊಡ್ತೀರಾ ಅಂತಾದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ತ್ರಿಶಕ್ತಿ ಉಂಗುರ ಏನಿದೆ ಅದನ್ನು ನಾವು ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಸುರೇಶ್ ಎಸ್ ಕುಂಭರಾಶಿ ನಮಸ್ಕಾರ ಸುರೇಶ್ ಅವರೇ. ಸೊ ನಾಳೆಯ ಈ ವಿಶೇಷವಾದಂಥ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು. ಚಂದ್ರು ಶಿವ ಅವರೇ ನಮಸ್ಕಾರ. ಮಂಜು ಗೌಡ್ರೆ ನಮಸ್ಕಾರ. ನೋಡಿ, ವಿಶೇಷವಾಗಿ ಆ ಹೋಮದ ಪ್ರಸಾದವನ್ನು, ಪ್ರಸಾದ ಉಂಗುರವನ್ನು ಗಮನಿಸಿ ನೋಡ್ಬೇಕು ನೀವು, ಏನಿದೆ ಉಂಗುರದಲ್ಲಿ ಅಂತ. ಅದು ತ್ರಿಶಕ್ತಿ ಉಂಗುರ. ಮೂರು ವಿಧದ ವಿಶೇಷವಾದಂತಹ ದ್ರವ್ಯಗಳು, ಒಂದು ರುದ್ರಾಕ್ಷಿ, ಒಂದು ಶಂಖು, ಇನ್ನೊಂದು ಪಾದರಸ, ಸಾಸಿವೆ ಕಾಳಷ್ಟು ಪಾದರಸ. ಯಾಕೆ ಅಂದರೆ ಇದು ಮೂರು ಸಹ ಬಹಳ ವಿಶೇಷವಾದಂಥ ಪವರ್ ಉಳ್ಳಂಥದ್ದು ಅಂತ. ಆದ್ದರಿಂದ ಅಂಗಾಲಲ್ಲಿ ಮಚ್ಚೆ ಇದ್ದರೆ ಏನು ಗುರುಳೆ? ಅಂಗಾಲ್ ಮಚ್ಚೆ ಇದ್ದರೆ ಏನು ಗುರುಳೆ? ಲೇಡೀಸ್ ಲೆಫ್ಟ್ ಲೆಗ್, ಅದು ಜಾತಕ ನೋಡಿ ಹೇಳಬೇಕಮ್ಮ. ಒಬ್ಬೊಬ್ಬರಿಗೆ ಒಂದೊಂದು ಥರ ಬೇರೆ ಬೇರೆ ಥರ ಇದು ಬರ್ತದೆ. ಗುರು ಮೋನಿ ನಮಸ್ತೆ ಗುರುಗಳೇ, ಈ ವರ್ಷ ನಮ್ಮ ಮನೆ ಕಟ್ಟೋದು ಪೂರ್ತಿ ಆಗತ್ತಾ? ಗುರು ಮೋನಿಯವರೇ, ನಿಮ್ಮ ರಾಶಿ ಯಾವುದು ಅಂತ ಹೇಳಲಿಲ್ಲ. ಹಾಗೂ ಗುರುಬಲ ಇದ್ದರೆ ನಿಮ್ಮ ರಾಶಿಗೆ ಆಗತ್ತೆ ಅಂತ ಅಂದ್ಕೊಂಡು ಕಟ್ಟಿ. ಗುರುಬಲ ಇಲ್ಲ, ಬೇರೆ ಬೇರೆ ಸಮಸ್ಯೆಗಳಿದ್ದರೆ ಸ್ವಲ್ಪ ಸಮಸ್ಯೆ ಇರುತ್ತೆ, ದೇವತಾರಾಧನೆ ಮಾಡಿಕೊಳ್ಬೇಕು ಅಂತ. ಸಮೀರ್ ಜಹಾಗೀರ್ದಾರ್ ನಮಸ್ಕಾರ. ಉಮೇಶ್ ಡಿ ನಮಸ್ಕಾರ ಗುರುಜಿ. ಉಮೇಶ್ ಕಾರ್ ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ. Can I recover my health Guruji? ಇನ್ನೊಂದು ವರ್ಷ ತಡೆದು ಬಿಡಿ, you can recover, ಏನು ತೊಂದರೆ ಇಲ್ಲ. ಒಳ್ಳೇದಾಗಲಿ. ನಮ್ಮ ನಾಳೆಯ ಹೋಮದ ಸಂಕಲ್ಪ ಸೇವೆ ಕೊಡ್ತಕ್ಕಂಥ ಪ್ರತಿಯೊಬ್ಬರಿಗೂ ನೋಡಿ, ಸಂಕಲ್ಪ ಸೇವಾ ಪ್ರಸಾದವಾಗಿ ಏನು ಕೊಡ್ತಾ ಇದ್ದೇವೆ ಅನ್ನೋದನ್ನು ನೀವು ಗಮನಿಸಬೇಕು. ಒಂದು ತ್ರಿಶಕ್ತಿ ಉಂಗುರ, ಅದರಲ್ಲಿ ಒರಿಜಿನಲ್ ರುದ್ರಾಕ್ಷಿ, ಚಿಕ್ಕ ರುದ್ರಾಕ್ಷಿ ಅದು. ಒಂದು ಒರಿಜಿನಲ್ ಶಂಖು, ಚಿಕ್ಕ ಶಂಖು ಅದು. ಒಂದು ಪಾದರಸ, ಸಾಸಿವೆ ಕಾಳಿನಷ್ಟು ಪಾದರಸ. ಇದರಲ್ಲಿ ನಿಮಗೆ ಧನಲಕ್ಷ್ಮಿಯನ್ನ, ಕಾರ್ತವೀರಾರ್ಜುನ ಸ್ವಾಮಿಯನ್ನ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿಯನ್ನ, ಮೂರು ದೇವತೆಗಳನ್ನು ಆವಾಹನೆ ಮಾಡಿ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಕ್ಕಂಥದ್ದು. ಆ ಉಂಗುರದಲ್ಲೇ ನೀವು ಧನಲಕ್ಷ್ಮಿಯನ್ನ ಹಾಗೂ ಮಹಾಗಣಪತಿಯನ್ನ ಕಾಣಬಹುದು ನೀವು ಉಂಗುರದಲ್ಲಿಯೇ. ಇದನ್ನು ನಾವು ಹುಣ್ಣಿಮೆ ಪರ್ವಕಾಲದಲ್ಲಿ ಈ ಮೂರು ಶಕ್ತಿಗಳನ್ನು ಸೇರಿಸಿ ನಾವು ಹೋಮವನ್ನು ಮಾಡಿಕೊಡೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿರತಕ್ಕಂತಹ ಎಂತ ಹೇಳ್ತೀವಿ ದೋಷಗಳು ಅದು ಪರಿಹಾರವಾಗಿ ಯಾವ ಉದ್ದೇಶದಿಂದ ನೀವು ಸಂಕಲ್ಪ ಮಾಡಿರ್ತಾರೋ ಉದ್ದೇಶ ಈಡೇರಲಿಕ್ಕೆ ಅನುಕೂಲವಾಗ್ತದೆ ಅಂತ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದ ಉದ್ದೇಶ ಈಡೇರ್ತದೆ, ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ಚೆನ್ನಾಗಿರಬೇಕು ಅನ್ನೋ ಉದ್ದೇಶ. ಯಾವುದೇ ರೀತಿಯಾದಂಥ ವಶೀಕರಣಾದಿ ಕೆಟ್ಟ ವಿಚಾರಗಳಲ್ಲ, ಒಂದು ಉತ್ತಮ ವಿಧಾನದಲ್ಲಿ ಒಳ್ಳೆಯ ಸ್ನೇಹ ಭಾವದಲ್ಲಿ ಇರಬೇಕು ಅನ್ಯೋನ್ಯತೆಯಿಂದ ಅಂತ. ಜೊತೆಯಲ್ಲಿ ಕಾರ್ತವೀರ್ಯಾರ್ಜುನ ಕಳ್ಕೊಂಡಿದ್ದನ್ನು ಪುನಃ ಮರಳಿ ಪಡ್ಕೊಳ್ಳೋಕ್ಕೂ ಅನುಕೂಲವಾಗಲಿ ಅಂತ. ಆದ್ದರಿಂದ ಆ ಉಂಗುರವನ್ನು ಗಮನಿಸಿದ್ದೀರಿ ನೀವು, ಅದು ವಿಶೇಷ. ಸವಿ ಶೇಖರ್ ನಮಸ್ತೆ ಗುರುಳೆ, ಒಮ್ಮೆ ನಾನು ಹೆಣ್ಣು ಮಕ್ಕಳ ಮಂತ್ಲಿ ಪ್ರಾಬ್ಲಮ್ನಲ್ಲಿ ಅಂದರೆ ಮುಟ್ಟಿನ ಸಮಯದಲ್ಲಿ ಇದ್ದಾಗ ತಿಳಿಯದೆ ಕೆಲವು ಇಡಗುಂಜಿ ಗುಳುಗುಳೆ ಶಂಕರ ಶೃಂಗೇರಿ ಇದ್ದೀನಿ ಗುರುಗಳೇ, ಈ ತಪ್ಪು ನನ್ನನ್ನು ಕಾಡುತ್ತಿದೆ, ಪರಿಹಾರ ತಿಳಿಸಿ. ನೋಡಿ ಅಮ್ಮ, ತಪ್ಪು ಅನ್ನತಕ್ಕದ್ದು ತಿಳಿದಿದ್ದು ಮಾಡಿದರೆ ಅದು ತಪ್ಪು, ತಿಳಿದೇ ಮಾಡಿ ಅದಕ್ಕೆ ಪ್ರಾಯಶ್ಚಿತ್ತ ಇರ್ತದೆ. ತಿಳಿದು ಮಾಡಿದಾಗ ನೀವು ತಪ್ಪಿನ ಅರಿವು ನಿಮಗಾದ್ರೆ ಅದೇ ಪ್ರಾಯಶ್ಚಿತ್ತ ಆಗ್ತದೆ. ನೀವು ಯಾವ ಕ್ಷೇತ್ರಗಳ ಆಸೆ ಹೋಗಿದ್ದೀರೋ ಆಯಾ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿಯ ಪ್ರಧಾನ ಅರ್ಚಕರೇನು ಪೂಜೆ ಮಾಡ್ತಿರ್ತಾರೆ, ಹೀಗೆ ಈ ಥರ ಅನರ್ಥ ಆಗಿತ್ತು ನನ್ನ ಕೈಯಿಂದ, ಸೊ ಈಗ ಅದಕ್ಕೆ ದೋಷ ಪರಿಹಾರಕ್ಕೆ ನೀನಾರು ಹೇಳಿದ್ರೆ ಅದರಂತೆ ನಾನು ಪರಿಹಾರ ಮಾಡ್ಕೊತೇನೆ ಅಂತ ಹೇಳಿದ್ರೆ ಅವರು ಆ ಸನ್ನಿಧಿಕೊಂಡು ಏನಾರು ಒಂದು ನಿಮಗೆ ಹೇಳ್ತಾರೆ, ಏನು ಹೇಳ್ತಾರೆ ಅದನ್ನು ಮಾಡಿ ಆಯಾ ಕ್ಷೇತ್ರಗಳಿಗೆ ಹೋಗಿ ಅಲ್ಲಲ್ಲೇ ಮಾಡಿಕೊಂಡು ಕಾಣಿಕೆ ಹಾಕಿ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅವ್ರು ಹೇಳಿದ ಪರಿಹಾರ ಮಾಡ್ಕೊಂಡು ಬರ್ಬೇಕು. ಯಾಕೆಂದ್ರೆ ನಾನು ಇಲ್ಲಿಂದ ಹೊರಗಡೆ ಮೂರನೇ ವ್ಯಕ್ತಿಯಾಗಿದ್ದು ನೀವು ಮಾಡಿದ ನಾನು ಅದಕ್ಕೆ ಪರಿಹಾರ ಶಿಕ್ಷೆ ಇತ್ಯಾದಿಗಳನ್ನು ಕೊಡುವ ಇದು ನನಗಿರೋದಿಲ್ಲ. ದೊಡ್ಡ ದೊಡ್ಡ ಕ್ಷೇತ್ರಗಳದು, ಇಡಗುಂಜಿ ಮಹಾಗಣಪತಿ, ಶೃಂಗೇರಿ ಮಠ, ಶಂಕರ, ಸೊ ಅದ್ಭುತವಾದಂತಹ ದೊಡ್ಡ ದೊಡ್ಡ ಕ್ಷೇತ್ರಗಳದು. ಆದ್ದರಿಂದ ನೀವು ಅಲ್ಲಿಗೆ ಇನ್ನೊಮ್ಮೆ ಹೋಗಿ ಅಲ್ಲಿ ಆಯಾ ಸ್ನಾ ಏನು ಕ್ಷೇತ್ರ ಇರ್ತಕ್ಕಂಥವ್ರಿಗೆ ಈ ಭಿನ್ನ ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ, ನಾನು ಹಿಂಗೆ ಗೊತ್ತಿಲ್ಲದೆ ಆಗೋಗಿದೆ, ಒಂದು ಪರಿಹಾರ ಹೇಳಿ, ನನಗೆ ಅದು ತುಂಬ ಮಾನಸಿಕವಾಗಿ ತುಂಬ ಕಾಡ್ತಾ ಇದೆ ಅಂತ ಖಂಡಿತ ಹೇಳ್ತಾರೆ. ಆದರೆ ಯಾವುದೇ ರೀತಿ ಶಿಕ್ಷೆ ಕೊಡ್ಲಾರ, ಕೊಡೋದಿಲ್ಲ. ಯಾಕೆಂದರೆ ನಿಮ್ಮ ಪ್ರೀತಿಗೆ, ನಿಮ್ಮ ಭಕ್ತಿಗೆ ಮೆಚ್ಚಿರ್ತಾನೆ ಅವ. ಕೇವಲ ಪರಿವಾರ ದೇವತೆಗಳಿಂದ ಕೆಲವಿಷ್ಟು ಶಿಕ್ಷೆಗಳು ಆಗ್ತದಷ್ಟೇ, ಪ್ರಧಾನ ದೇವರಿಂದ ಯಾವ ತೊಂದರೆ ಆಗಲ್ಲ. ಕೇಳಿ ಹೇಳ್ತಾರೆ ಅವರು. ಶ್ರುತಿ ನಾಯಕ ನಮಸ್ತೆ, ನನ್ನ ಹೆಸರು ಶ್ರುತಿ, ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ. ಪ್ರತಿ ಸಲ Live ಬಂದಾಗ ಅದು ಹೇಳ್ತಾ ಇರ್ತಾನೆ, ಆ ಈ ಈ ಗೌರ್ಮೆಂಟ್ ಜಾಬ್ ಅನ್ನತಕ್ಕಂಥದ್ದು ರಾಶಿ ನಕ್ಷತ್ರಗಳ ಮೇಲೆ ಇರಲ್ಲ ಅಂತ. ಅದಕ್ಕೆ ಅದು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ನೋಡ್ಬೇಕು. ವೈಯಕ್ತಿಕ ಜಾತಕದಲ್ಲಿ ಸರ್ಕಾರಿ ಉದ್ಯೋಗ ಉದ್ಯೋಗ ಫಲ ಇದೆಯಾ ಅಂತ ನೋಡ್ಕೊಳ್ಬೇಕು. ಗುರು ಶಂಕರ್ ಗುರುಜಿ, ನಾಳೆ ಎಷ್ಟೊತ್ತಿಗೆ Live ಬರುತ್ತೆ? ನಾಳೆ ಬೆಳಗ್ಗೆ ಆರು ಸೇವಾ Live ಸ್ಟಾರ್ಟ್ ಆಗ ಹಾಗೂ ಹತ್ತುವರೆಯಿಂದ ಆಚೆಗೆ ನಿಮಗೆ ಹೋಮ Live ಸ್ಟಾರ್ಟ್ ಆಗುತ್ತೆ. ಮೋಹನ್ ಕುಮಾರ್ ಅವರೇ ನಮಸ್ಕಾರ. ಸಿಂಹರಾಶಿ ನಕ್ಷತ್ರ, ಪತ್ನಿಯರದು ಸೇಮ್. ಕೊಡುವ ತ್ರಿಶಕ್ತಿ ಉಂಗುರವನ್ನು ನಾವಿಬ್ಬರು ಯಾವ ಬೆಳಗ್ಗೆ ಧರಿಸುವುದು, ಎಷ್ಟು ದಿನ ಧರಿಸಬೇಕು? ಅದು ದಿನ ಅಂತ ಹಾಗೂ ಇಂತಹದ್ದೇ ಬೆರಳಿಗೆ ಅಂತ ಏನು ಇಟ್ಕೊಳ್ಬೇಡಿ. ನಿಮ್ಮ ಕೂಡಿ ಬರ್ತಕ್ಕಂಥ ಬೆರಳು ನೋಡ್ಕೊಂಡು ಹಾಕ್ಕೊಳ್ಳಿ ಸೈಜ್, ಅದೇನು ತೊಂದರೆ ಇಲ್ಲ. ಒಂದು ಧಾರಣೆ ಮಾಡ್ಕೊಳ್ಳಿ. ಎರಡು, ಎಷ್ಟು ದಿನ ಅಂತಂದರೆ ಸದ್ಯಕ್ಕೆ ಒಂದು ಹದಿನೆಂಟು ಇಪ್ಪತ್ತೆಂಟು ದಿನ ಧಾರಣೆ ಮಾಡ್ಕೊಳ್ಳಿ. ನಂತರ ತೆಗೆದಿಟ್ಕೊಳ್ಳಿ, ಅದನ್ನು ಬೇಕಾದಾಗ ಹಾಕೊಳ್ಳಿ, ಇಲ್ಲ ಕಡೆ ಹಾಕ್ಕೊಂತೀನಿ ಅಂದರೂ ಹಾಕ್ಕೋಬಹುದು, ತೊಂದರೆ ಇಲ್ಲ.
ನಮ್ಮ ನಾಳೆಯ ಹೋಮಗಳ ಒಂದು ಆಶಾಬಲಿ ಪೂಜೆ, ಸರ್ಪಶಾಂತಿ ಹೋಮ, ಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ತ್ರೈಲೋಕ್ಯ ಮೋಹನ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಎಲ್ಲ ಹೋಮಗಳಿಗೆ ಸಂಕ ಒಂದೇ ಸಂಕಲ್ಪ, ಇಷ್ಟೆಲ್ಲ ಹೋಮ ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ಒಂದು ತ್ರಿಶಕ್ತಿ ಉಂಗುರ ಸಂಕಲ್ಪ ಸೇವಾ ಪ್ರಸಾದವಾಗಿ ಕೊಡ್ತಾ ಇದ್ದೇವೆ. ದಯವಿಟ್ಟು ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಏನು ಗೊತ್ತಿಲ್ಲ, ರಾಶಿ ಗೊತ್ತಿದ್ರೆ ರಾಶಿನೂ ಗೊತ್ತಿಲ್ವಾ, ಬರೀ ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಕಾಣಕ್ಕೆ ನಂಬರ್ ವಾಟ್ಸಪ್ ಸಂಕಲ್ಪ ಸೇವಾ ಡೀಟೇಲ್ಸ್ ಕೊಡ್ತಾರೆ. ವಿಡಿಯೋ ಡಿಸ್ಕ್ರಿಪ್ಷನ್ ಸೇವಾ ಡೀಟೇಲ್ಸ್ ಸಿಗುತ್ತೆ. ದೇವರು ಕಷ್ಟ ಕೊಟ್ಟು ಆದರೂ ಪ್ರಾಬ್ಲಮ್ ಇಂದ ಸೊಲ್ಯೂಷನ್ ಯಾವಾಗ ಸಿಗುತ್ತೆ? ರಾಜುಬಿ ಅವರೇ ವಿಶೇಷ ಯಾರು ಅದೃಷ್ಟ ಆಯ್ತಾರೆ ಆಗಲಿ. ರವಿಚಂದ್ರಪ್ಪ, ರೇಣುಕಾ ಗುರುಜಿ ಸೆಟ್ ಆಗ್ತಾ ಇಲ್ಲ. ಗುರುಬಲ ಅನ್ನತಕ್ಕಂಥದ್ದು Tula Rashi ಯವರಿಗೆ ಮುಗಿದೋಗಿದೆ. ಈಗ ಸ್ವಲ್ಪ ಕಷ್ಟ ವಿವಾಹ ಸಿದ್ಧತೆಗಳು. ವೈಯಕ್ತಿಕ ಜಾತಕ ಪರಿಶೀಲನೆ ನೋಡೋಣ. ರಾಜೇಶ್ವರಿ ಮುಲ್ಗುಂದ್ ಗುರುಜಿ, ಯಾವ ಕೆಲಸ ಇಲ್ಲ, ಮಾಡ್ಬೇಕು, ಪಂಚ ಮಾಡಲೇಬೇಕು, ಏನು ಮಾಡ ವರ್ಷದ ಮೇಲೆ ಎಲ್ಲ ಸರಿ ಹೋಗುತ್ತೆ. ಅವಾಗ ನಾಳೆ ಎಲ್ಲ ಹೋಮಗಳಿಗೆ ಸಂಕಲ್ಪ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ನಾವು ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ನೆನ್ಪಿಟ್ಕೊಳ್ಳಿ, ನಾವು ಪ್ರಸಾದವನ್ನು ನಾಳೆ ಹೋಮ ಇರ್ತಕ್ಕಂಥದ್ದು ನಾಳೆ ಶನಿವಾರ, ಸೊ ಭಾನುವಾರ ಇಪ್ಪತ್ತ್ಮೂರನೇ ತಾರೀಕು ರಜಾ ಇರ್ತದೆ. ಸೊ ಇಪ್ಪತ್ನಾಲ್ಕನೇ ತಾರೀಕೆ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ಲಿಕ್ಕೆ ಆಗ್ತಕ್ಕಂಥದ್ದು. ದಯವಿಟ್ಟು ನೀವು ಮಾಡಬೇಕು. ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರ ಬೆಳಗ್ಗೆ ನಾವು ಇಲ್ಲಿಂದ ಎಲ್ಲರಿಗೂ ಪ್ರಸಾದವನ್ನು ಕಳುಹಿಸಿ ಕೊಡ್ತೇವೆ. ಆಯ್ತಲ್ವಾ? ದಯವಿಟ್ಟು ನೀವು ಸಹಕರಿಸಬೇಕು. ಯಾಕೆಂದರೆ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ರಜಾ ಇರೋದ್ರಿಂದ.
ಹಲೋ ವೀಕ್ಷಕರೇ, ಈಗ ಸಮಯ ರಾತ್ರಿ ಹತ್ತು ಗಂಟೆ ಹತ್ತತ್ರ ಬಂದಿದೆ. ಈಗೆಲ್ಲ ಮಲಗುವ ಸಮಯ. ಬೆಳಗ್ಗೆ ಎಲ್ಲರೂ ಸಹ ಏಳಬೇಕು, ಕೆಲಸಗಳಿಗೆಲ್ಲ ಹೋಗಬೇಕು, ಕೆಲಸ ಕಾರ್ಯಗಳಿಗೆ, ಅವರವರ ಕೆಲಸ ಕಾರ್ಯಗಳಿಗೆ. ನಾವು ಸಹ ನಮ್ಮ ಹೋಮ ಹವನ ಯಜ್ಞ ಯಾಗಾದಿಗಳ ಪೂಜಾ ಆರಂಭಗಳು, ಸಂಕಲ್ಪ ಸೇವಾ ಆರಂಭ ಇದೆಲ್ಲ ಶುರುವಾಗಬೇಕು. ಆದ್ದರಿಂದ ಹೆಚ್ಚೊತ್ತು ನಾವು Live ಇರಲಿಕ್ಕಾಗಲ್ಲ. ದಯವಿಟ್ಟು ರಾತ್ರಿ ಎಲ್ಲ ಬರ್ಕೊಳ್ತಾ ಇರ್ತಾರೆ, ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನೂ ತೊಂದರೆ ಇಲ್ಲ. ನಾವು ಬೆಳಗ್ಗೆ ಹತ್ತುವರೆಯಿಂದ ಕಾರ್ಯಕ್ರಮ ಶುರುವಾಗ್ತಕ್ಕಂಥದ್ದು, ಆರರಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಶುರುವಾಗ್ತಕ್ಕಂಥದ್ದು. ಸೊ ಆದ್ದರಿಂದ ದಯವಿಟ್ಟು ಸಂಕಲ್ಪ ಸೇವೆ ಹೆಸರು ಕೊಡ್ತಕ್ಕಂಥವ್ರು ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಸುಮಾರೊಂದು ಎಂಟು ಜನ ಮೇಲೆ ಪುರೋಹಿತರೇ ಇರ್ತಾರೆ ನಿಮಗೆ. ಅಷ್ಟು ಜನ ಪುರೋಹಿತರು ತಗೊಂಡು ಬಹಳ ದೊಡ್ಡದಾಗಿ ಮಾಡ್ತಕ್ಕಂಥ ಕರ್ಮಾಂಗ ನೀವು ನೋಡ್ತೀರಾ. ಪ್ರತಿ ಸಲ ನಾವು ಯಾವುದೂ ಚಿಕ್ಕದಾಗಿ ಮಾಡಲ್ಲ.
ಹಾಂ, ದೊಡ್ಡ ಪ್ರಮಾಣದಲ್ಲೇ ನಾವು ಮಾಡ್ತಕ್ಕಂಥದ್ದು. ಸೊ ದಯವಿಟ್ಟು ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬಹಳಷ್ಟು ಜನ ಕಾರ್ಯಕ್ರಮ ಮುಗಿದ ಮೇಲೆ ಮಧ್ಯಾಹ್ನ ಮೇಲೆ ಸಾಯಂಕಾಲ ಮೇಲೆ ಫೋನ್ ಮಾಡಿಕೊಂಡು ಗುರುಳೇ ಒಂದು ಉಂಗುರ ಇದ್ರೂ ಬೇಕು ನಮಗೆ ಅಂತಾರೆ. ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿದರೆ ಮಾತ್ರ ನಿಮಗೆ ಕೊಡಲಿಕ್ಕಾಗ್ತದೆ. ಸುಮ್ಮನೆ ಒಂದಿಷ್ಟು ಪೂಜೆ ಮಾಡಿ ಪೂಜೆನಲ್ಲಿ ಇಟ್ಟಂತಹ ಉಂಗುರಗಳು ಅಂತೆಲ್ಲ ಕೊಡಲ್ಲ ನಾವು. ಮೊದಲು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಎನರ್ಜೈಸ್ ಆಗಿರಬೇಕು, ಆವಾಗ ಮಾತ್ರ ನಿಮಗೆ ಮಾತ್ರ ಕೊಡ್ತಕ್ಕಂಥದ್ದಾಗಿರ್ತದೆ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ.